ತಾತ ಈ ಕಡೆ, ತಾತ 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 ಹಿಂಗೆ ಬಾ. ಹಾಂ, ರೈಟ್.
ತಹಸೀಲ್ದಾರ್ ತಹಸೀಲ್ದಾರ್ ಅವರು ಬಿಟ್ಟು ಹೋಗ್ತಾರೆ. ಆಮೇಲೆ ಅವಿರುದ್ಧ ಆಯ್ಕೆ ಅಂತೇಳಿ ಅಧ್ಯಕ್ಷರು ಘೋಷಣೆ ಮಾಡ್ತಾರೆ.
ಅವ್ರಿಗೆ ಚೇರ್ ತಗೊಂಬ.
ಯಾವ ಜನ ಪತ್ರ ಬಂದಿರಲಿಲ್ಲ. ಅಬ್ದುಲ್ ಜಬ್ಬಾರ್ ಸ್ಥಾಯಿ ಸಮಿತಿ. ಏಯ್ ನೋಡ್ತಾರಂಗ.
A W
ಹಾ, ರೈಟ್. ಯಾಕಮ್ಮ? ಹಾ.
हाँ,
ಜಬ್ಬರ್ ಭಾಯ್.
बैठे बैठे जाओ.
ಹಂಗೆ ಅಡ್ಡ ಬಂದ್ಬಿಟ್ರ ಹಂಗೆ.
ಪಾಪ ತಂದ್ರೆ ಹಾಕಿ ಹಾಕಿ ಪಾಪ ಅದ್ರಾಗೆ ಸ್ವಿಚ್ ಆಫ್ ಮಾಡಿ. ಸ್ವಲ್ಪ ನ್ಯೂಸ್ ಬೇಸ್ ಮಾಡಪ್ಪ.
ಅಣ್ಣ ಮಾತಾಡ್ಬೋದಿಲ್ಲ.
ಈ ದಿನ ನಗರಸಭೆಯ ಸ್ಥಾಯಿ ಸಮಿತಿ ಚೇರ್ಮನನ್ನು ಆಯ್ಕೆ ಮಾಡಲು ಈ ಸಭೆಯನ್ನು ಕರೆಯಲಾಗಿದೆ. ಸೊ ಈ ದಿನ ಆ, ನಗರಸಭೆ ಮತ್ತು ಸ್ಥಾಯಿ ಸಮಿತಿಯ ಅಧ್ಯಕ್ಷರಿಗೆ ಒಂದೇ ನಾಮಪತ್ರ ಬಂದಿದೆ. ಅದನ್ನು ಅವಿರೋಧವಾಗಿ ಆಯ್ಕೆ ಮಾಡ್ತೇನೆ. ಹೆಸರು ಅಬ್ದುಲ್ ಜಬ್ಬರ್ ಅವರು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದೆ. ಸೂಚಕರಾಗಿ ಸೂಚಕರಾಗಿ ಮನೋಹರ್ ಸ್ವಾಮಿ ಅವರು ಮತ್ತು ಮುಸ್ತಾಕ್ ಅಲಿ ಖಾನ್ ಅವರು ಇದನ್ನು ಅವರಿಗೆ ಅನುಮೋದಕರಾಗಿ ಸಹಿ ಮಾಡಿದ್ದಾರೆ. ಸೊ ಇವರನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದೆ.
ಅಬ್ದುಲ್ ಜಬ್ಬಾರ್.
ಅಬ್ದುಲ್ ಜಬ್ಬರ್.
ಸ್ಥಾಯಿ ಸಮಿತಿ ಚೇರ್ಮನ್ರಾಗಿ ಇವತ್ತು ನಾವೆಲ್ಲ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಸದಸ್ಯರು ಸೇರಿ ಮತ್ತು ಇನ್ನೋರ್ವ ಸದಸ್ಯರು ಸುಧಾ ಸೋಮನಾಥ್ ಅವರು ನಮ್ಮ ಉಪಾಧ್ಯಕ್ಷರು, ಇವರ ಬಹಳ ಮಹತ್ವವಾದ ಒಂದು ಈ ನಗರಸಭೆ ಆಡಳಿತ ಚುಕ್ಕಾಣಿ ಹಿಡಿಲಿಕ್ಕೆ ಅವರು ಮಹತ್ವವಾದ ಪಾತ್ರ ಅನ್ನೋದಕ್ಕೆ ತಪ್ಪಾಗಲಿಕ್ಕಿಲ್ಲ. ಇವತ್ತು ಅವರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಾ ಇವತ್ತು ಹೊಸದಾಗಿ ನೇಮಕ ಆಗಿದ್ದಾರೆ ಅಬ್ದುಲ್ ಜಬ್ಬಾರ್ ನಮ್ಮ ನಗರಸಭೆ ಸದಸ್ಯರು ಜೆ ಡಿ ಎಸ್ಸಿನ ಅವರಿಗೆ ನಾವೇನು ಮಾತು ಕೊಟ್ಟಿದ್ದೀವಿ, ನಮ್ಮ ಹೈಕಮಾಂಡ್ ಇಕ್ಬಾಲ್ ಅನ್ಸಾರಿ ಅವರ ಒಂದು ಆದೇಶದ ಮೇರೆಗೆ ಇವತ್ತು ಅವರಿಗೆ ಸ್ಥಾಯಿ ಸಮಿತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಭಾಳಷ್ಟು ಜನ ಇಲ್ಲ ಸ್ಥಾಯಿ ಸಮಿತಿ ಆಗೋದಿಲ್ಲ, ಜಬ್ಬಾರ್ ಆಗೋದಿಲ್ಲ, ಅವ್ರಾಗ್ತಾರ ಇವ್ರಾಗ್ತಾರ ಅಂತೇಳಿ ಒಂದು ಊರಿನಲ್ಲಿ ಸುಮ್ಮನೆ ಸುಳ್ಳು ಒಂದು ಆರೋಪಗಳನ್ನು ಮಾಡ್ತಿದ್ರು. ಇವತ್ತು ಇಕ್ಬಾಲ್ ಅನ್ಸಾರಿ ಮಾತು ಕೊಟ್ಟ ನಂತರ ಇವತ್ತು ಮಾತಿಗೆ ತಕ್ಕಂಥ ನಡ್ಕೊಂತಾರಂತಕ್ಕಂಥದ್ದು ಇದು ಉದಾಹರಣೆ ಅಬ್ದುಲ್ ಜಬ್ಬಾರಿ ಅಂತೇಳಿ ನಾನು ಹೇಳಕ್ಕೆ. ಇವತ್ತು ನಾವೆಲ್ಲ ಆಡಳಿತ ಮಂಡಳಿಯ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಅವರಿಗೆ ಅವರ ಒಂದು ಕಾರ್ಯದಲ್ಲಿ ನಾವು ಸಹಕಾರವಾಗಿ ನಾವು ನಿಂದಿರ್ತೀವಿ, ಅವರಿಗೆ ಪ್ರತಿಯೊಂದು ಅಭಿವೃದ್ಧಿ ವಿಷಯದಲ್ಲಿ ಅವರಿಗೆ ಸಹಕಾರ ಕೊಡ್ತೀವಿ ಅಂತ ಹೇಳುತ್ತಾ ಮತ್ತೊಮ್ಮೆ ನಾನು ಹೊಸದಾಗಿ ಹಾಕಿರ್ತಕ್ಕಂಥ ಅಧ್ಯಕ್ಷರಿಗೆ, ಚೇರ್ಮನ್ರಿಗೆ ನಾನು ಸ್ವಾಗತವನ್ನು ಕೋರುತ್ತಾ ಅವರಿಗೆ ಧನ್ಯವಾದ.
ನಗರಸಭೆ ಚುನಾವಣೆ ಎರಡು ಸಾವಿರದ ಹದಿನೆಂಟರಲ್ಲಿ ಆಯಿತು. ಆದಾಗ ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದ ನಿಚ್ಚಳವಾಗಿ ಹದಿನೇಳು ನಗರಸಭೆ ಸದಸ್ಯರು ಆಯ್ಕೆ ಆದರು ಕಾಂಗ್ರೆಸ್ ಪಕ್ಷದಿಂದ. ಆಮೇಲೆ ಇವರು ಅಬ್ದುಲ್ ಜಬ್ಬಾರ್ ಅವರು ಆರನೇ ವಾರ್ಡಿಂದ ನಮ್ಮ ಜೆ ಡಿ ಎಸ್ ಪಕ್ಷದಿಂದ ಆಯ್ಕೆಯಾಗಿ ಅವರು ನಮ್ಮಲ್ಲಿ ಒಂದು ಕಮ್ಮಿ ಇದ್ದಕ್ಕೆ ಇವರು ಇಬ್ಬರೇ ಆಗಿದ್ರು ಆಯ್ಕೆ ಜೆ ಡಿ ಎಸ್ ಪಕ್ಷದ ವತಿಯಿಂದ. ಅವಾಗ ಇವರು ನಮ್ಮಲ್ಲಿ ಬಂದು ನಮ್ಮ ಹೈಕಮಾಂಡ್ ಹತ್ರ, ಅನ್ಸಾರಿ ಸಾಹೇಬ್ರ ಹತ್ರ ಬಂದು, ಇಲ್ಲ ನಾವು ನಿಮ್ಮ ಪಾರ್ಟಿಗೆ ಬೆಂಬಲ ಕೊಡ್ತೀವಿ, ನಾವು ನಾವು ಇರೋದು ಇಬ್ಬರು ಇದೀವಿ, ನಾವು ನಿಮ್ಮ ಪಾರ್ಟಿಗೆ ಬೆಂಬಲ ಕೊಡ್ತೀವಿ, ಯಾರನ್ನ ಎಲ್ಲಿ ನಾವು ಹೋಗ್ಲಿ ಬಿಡ್ಲಿ ನಾವು ಬರ್ತೀವಿ ಅಂತ ಅವ್ರು ಸ್ಟಾರ್ಟಿಂಗ್ನಾಗ ಬಂದರು. ಆದೇಶ ಇವರು ನಮ್ಮ ಅನ್ಸಾರಿ ಸಾಹೇಬ್ರ ಹತ್ರ, ನಮ್ಮ ಹೈಕಮಾಂಡ್ ಹತ್ರ ಬಂದಾಗ, ನೋಡಪ್ಪ ನಮ್ಮ ಹತ್ರ ದುಡ್ಡು ಗಿಡ್ಡು ಯಾವುದು ಕೊಡಾಗಲ್ಲ, ನೀವು ನಮ್ಮ ಹತ್ರ ಬಂದು ಊರು ಅಭಿವೃದ್ಧಿ ಮಾಡಬೇಕು, ವಾರ್ಡ್ ಅಭಿವೃದ್ಧಿ ಮಾಡಬೇಕು, ಇದು ಮಾಡಬೇಕು, ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗಿದ್ರು ನಮ್ಮ ಜೊತೆ ಇರು, ನಮ್ದೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ರೆ, ಇಲ್ಲ ನಾನು ಸ್ಥಾಯಿ ಸಮಿತಿ ಅಧ್ಯಕ್ಷ ಆಗ್ಬೇಕಂತ ಮಾಡಿದ್ದೀನಿ ಅಂದ್ರೆ ಖಂಡಿತವಾಗ್ಲೂ ಮಾಡ್ತೀನಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಅಂತೇಳಿ ಅವ್ರು ಮಾತು ಕೊಟ್ಟಿದ್ರು. ಆ ಮಾತಿನಂತೆ ಎಷ್ಟು ವರ್ಷ ಹೋದ್ರು ಯಾರು ಏನು ಹೇಳಿದ್ರು ಕಿವಿ ಕೊಳ್ಳಾರ್ದು ಏನು ಹೇಳಾರ್ದೆ ಗಟ್ಟಿಯಾಗಿ ಆತ್ಮನಿರ್ಭರನಿದ್ದ ಇವತ್ತಿನ ದಿವಸ ಮಾತಿನ ತಕ್ಕಂತೆ ನಾವು ಸ್ಥಾಯಿ ಸಮಿತಿ ಅಧ್ಯಕ್ಷನಾಗಿ ಇವತ್ತು ಆಯ್ಕೆ ಮಾಡಿದ್ವಿ. ಈ ದಿವಸ ಇವರು ಅದೇ ಥರ ನಾವು ಎಲ್ಲ ನಗರಸಭೆ ಸದಸ್ಯರು, ಎಲ್ಲ ಕಾಂಗ್ರೆಸ್ ನಗರಸಭೆ ಸದಸ್ಯರು ಎಲ್ಲರೂ ಸೇರಿ ಒಕ್ಕಟ್ಟಾಗಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ. ಇದೇ ಥರ ಇನ್ನೂ ಎರಡು ವರ್ಷ ಹೋದರೆ ನಮ್ಮದು ಭಾಳ ಕಷ್ಟಪಟ್ಟಿವಿ ನಾವು. ಇವು ನಗರಸಭೆ ಕುಂದಿರ್ಸ್ಬೇಕಾದ್ರೆ ಒಂದು ಕ್ಯಾಂಡಿಡೇಟ್ ಕಮ್ಮಿ ಇರೋದಕ್ಕೆ ಇನ್ನು ಇವ್ರು ಬಂದ್ರು ಒಂದು ಕ್ಯಾಂಡಿಡೇಟ್ ಕಮ್ಮಿ ಇತ್ತು. ಆದರೂ ಬಿ ಜೆ ಪಿ ಕಡೆಯಿಂದ ಅವರು ನಮ್ದು ಇದು ನೋಡಿ, ಅಭಿವೃದ್ಧಿ ನೋಡಿ, ಅವ್ರದ್ದು ಕೆಲಸ ನೋಡಿ ಇವರು ಬಿ ಜೆ ಪಿ ಆಯ್ಕೆ ಬಂದು ಸೋಮ ಸುಧಾ ಸೋಮನಾಥ್ ಅವರು ಬಂದು ಅವರು ಬಂದು ಉಪಾಧ್ಯಕ್ಷ ಸ್ಥಾನ ಕೊಟ್ಟು ಅವರಿಗೆ ಮಾತು ಕೊಟ್ಟ ಪ್ರಕಾರ ಎಲ್ಲ ಚೆನ್ನಾಗಿ ಮಾಡೋದೋಗ್ತೀವಿ. ಇದೇ ಥರ ನಾವೆಲ್ಲ ಒಗ್ಗಟ್ಟಾಗಿ ಮುಂದಿನ ದಿನಮಾನದಲ್ಲಿ ಇನ್ನು ಎರಡು ವರ್ಷ ಹೋದ್ರೆ ನಮ್ಮ ಎಮ್ ಎಲ್ ಎ ಚುನಾವಣೆ ಬರುತ್ತೆ. ನಾವು ಎಲ್ಲರೂ ಸೇರಿ ನಾವೇನೀಗ ಕಷ್ಟಪಟ್ಟಿವಲ್ಲ, ಇದ್ರ ಅರ್ಧದಷ್ಟು ಕಷ್ಟಪಟ್ಟರೆ ಐವತ್ತು ಸಾವಿರ ಲೀಡ್ನಾಗ ಗೆಲ್ತಾರೆ ಇಕ್ಬಾಲ್ ಅನ್ಸಾರಿ ಅವ್ರದ್ದು ಸಂದೇಹನೇ ಇಲ್ಲ. ನಾವು ಆ ಥರ ಕಷ್ಟಪಟ್ಟು ಮಾಡ್ತೀವಿ. ಹಗಲಿ ರಾತ್ರಿ ಕಷ್ಟಪಡೋದು ನಾವು ಅವಶ್ಯಕತೆ ಇಲ್ಲ. ಈಗೇನು ಕಷ್ಟಪಟ್ಟಿವಲ್ಲ ನಾವು ಈ ನಗರಸಭೆ ಉಳಿಸ್ಕೊಳಕ, ಅದೇ ಥರ ನಾವು ಇಕ್ಬಾಲ್ ಅನ್ಸಾರಿ ಚುನಾವಣೆಯಲ್ಲಿ ಕಷ್ಟಪಡ್ತೀವಿ. ಕಷ್ಟಪಟ್ಟು ಐವತ್ತು ಸಾವಿರ ಲೀಡ್ನಾಗ ಗೆಲ್ತೀವಿ ಅಂತೇಳಿ ಗೆಲ್ಲಿಸ್ತೀವಿ ಅಂತೇಳಿ ನಾವು ಇದು ಕೊಡ್ತಾ ಅದು ಮಾಡಿ.
ನೀಡಿದಂಥ ಮಾನ್ಯ ನಮ್ಮ ನೆಚ್ಚಿನ ಮಾಜಿ ಸಚಿವರು ಹಾಗೂ ನಮ್ಮೆಲ್ಲರ ನಾಯಕರಾದ ಇಕ್ಬಾಲ್ ಅನ್ಸಾರ್ ಆದೇಶ ಮೇರೆಗೆ ನಮ್ಮ ಯುವಕರಾದಂಥ ಅಬ್ದುಲ್ ಜಬ್ಬರ್ ಅವರಿಗೆ ಇವತ್ತು ನಾವೆಲ್ಲ ಸದಸ್ಯರು, ಹದಿನೇಳು ಜನ ಕಾಂಗ್ರೆಸ್ ಸದಸ್ಯರು ಹಾಗೂ ಒಬ್ಬ ಬಿ ಜೆ ಪಿ ಸದಸ್ಯ ಹಾಗೂ ನೂತನವಾಗಿ ಆಯ್ಕೆ ಆಗಿರ್ತಕ್ಕಂಥ ಜೆ ಡಿ ಎಸ್ ಇಂದ ಆಯ್ಕೆ ಆದಂಥ ಅಬ್ದುಲ್ ಜಬ್ಬಾರ್ ಸೇರ್ಕೊಂಡು ಹತ್ತೊಂಬತ್ತು ಜನ ನಾವೊಂದು ನಗರಸಭೆಯ ಚುಕ್ಕಾಣಿಯನ್ನು ಸತತ ಪರಿಶ್ರಮ, ಎಲ್ಲ ಸದಸ್ಯರ ಪರಿಶ್ರಮದಿಂದ ನಾವೊಂದು ನಗರಸಭೆಯನ್ನು ಗಂಗಾವತಿ ಜನತೆಗೆ ನೀಡ್ತಾ ಇದ್ದೇವೆ. ಈ ಒಂದು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ಅಧ್ಯಕ್ಷರಲ್ಲಿ ನಾನು ಹೇಳೋದೇನೆಂದರೆ, ಇದು ಒಂದು ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸ್ಥಾನ ಜವಾಬ್ದಾರಿಯಾಗಿರ್ತತೆ, ಭಾಳ ಜವಾಬ್ದಾರಿತವಾಗಿ. ಯಾಕಂದರೆ ಇಲ್ಲಿ ನಗರಸಭೆ ಅಧ್ಯಕ್ಷರು ಬಿಟ್ಟ ಮೇಲೆ ಮತ್ತೆ ಒಂದು ಸೈನ್ ಪವರ್ ಇರ್ತಕ್ಕಂಥದ್ದು ಸ್ಥಾಯಿ ಸಮಿತಿ ಅಧ್ಯಕ್ಷರಿಗೆ. ಆಮೇಲೆ ಈ ಸ್ಥಾಯಿ ಸಮಿತಿಯಲ್ಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಯಾವಾಗಲಾದರೂ ತ್ರೀ ಡೇಸ್ ನೋಟಿಸ್ ಕೊಟ್ಟು ಪ್ರತಿ ವಾರಕ್ಕೊಂದ್ಸಲ ಆದರೂ ಅಭಿವೃದ್ಧಿ ಪರವಾಗಿ ಮೀಟಿಂಗ್ ಮಾಡ್ಬರ್ತಕ್ಕಂಥ ಪವರ್ ಇರ್ತಕ್ಕಂಥದ್ದು ಈ ಸ್ಥಾಯಿ ಸಮಿತಿ ಚೇರ್ಮನ್ರಿಗೆ. ಯಾವುದೇ ನಗರಸಭೆಯ ಯಾವುದೇ ವಿಷಯವಾಗಲಿ ಆ ವಿಷಯಗಳನ್ನು ಸ್ಥಾಯಿ ಸಮಿತಿಯಲ್ಲಿ ತೆಗೆದುಕೊಂಡು ಆ ವಿಷಯನ ಜಿ ಬಿಯಲ್ಲಿ ಪಾಸ್ ಮಾಡ್ತಕ್ಕಂಥದ್ದು ಸ್ಥಾಯಿ ಸಮಿತಿಗಿರ್ತಕ್ಕಂಥ ಒಂದು ಹಕ್ಕಿದು. ಇದ್ರ ಜವಾಬ್ದಾರಿ ಭಾಳ ಮುಖ್ಯವಾಗಿರ್ತೈತೆ. ಆ ಕಾರಣ ಅರ್ಥಕೊಂಡು ಕೊಟ್ಟ ಮಾತಿನಂತೆ ನಾವೆಲ್ಲರೂ ಇವತ್ತು ಅಬ್ದುಲ್ ಜಬ್ಬಾರ್ ಅವರಿಗೆ ಜೆ ಡಿ ಎಸ್ನಿಂದ ಬಂದಂಥವರಿಗೆ ನಾವು ಸ್ಥಾಯಿ ಸಮಿತಿಯ ಅಧಿಕಾರವನ್ನು ನೀಡಿದ್ದೇವೆ. ಇದರ ಸಂಪೂರ್ಣವಾಗಿ ಜವಾಬ್ದಾರಿ ಅವರು ತೆಗೆದುಕೊಂಡು ನಾವೆಲ್ಲ ಸದಸ್ಯರು ಅವರಿಗೆ ಎಲ್ಲ ರೀತಿಯಿಂದ ಮಾರ್ಗದರ್ಶನ ಮಾಡ್ತೇವೆ. ಯಾವುದೇ ರೀತಿಯಿಂದ ಅಳಕದೆ ಸಹಕಾರದೊಂದಿಗೆ ಸರ್ಕಾರಿ ಅಭಿವೃದ್ಧಿ ಬರತಕ್ಕಂಥ ನೌಕರರೊಂದಿಗೆ ಭಾಳ ಅನನ್ಯವಾಗಿ ಚರ್ಚೆ ಮಾಡುತ್ತಾ ಅವ್ರ ಜೊತೆ ಒಡನಾಡಿಯಾಗಿ ಅವ್ರ ಜೊತೆಗೆ ಸೇರಿಕೊಂಡು ನಗರಸಭೆ ಎಲ್ಲ ಸದಸ್ಯರು ಸೇರಿಕೊಂಡು ಒಳ್ಳೆಯ ಗಂಗಾವತಿ ನಗರಸಭೆಯನ್ನು ಮಾದರಿಯಾಗಿ ಮಾಡೋಣ. ಹಾಗೆ ಅದೇ ಅದೇ ರೀತಿಯಾಗಿ ನಮ್ಮ ಕಾಸಿಂ ಸರ್ ಹೇಳಿದ ಪ್ರಕಾರ ಮುಂಬರುವ ಮಹಾ ಚುನಾವಣೆ ಎಮ್ ಎಲ್ ಎಲೆಕ್ಷನ್ನಲ್ಲಿ ನಾವು ನಮ್ಮ ನೆಚ್ಚಿನ ಮಾಜಿ ಸಚಿವರಾದಂಥ ಇಕ್ಬಾಲ್ ಅನ್ಸರ್ ಅವರಿಗೆ ನಾವೆಲ್ಲರೂ ಈಗಲಿಂದನೇ ಗಂಗಾವತಿ ನಗರ ಅಭಿವೃದ್ಧಿ ಜೊತೆಗೆ ನಮ್ಮ ವಿಧಾನಸಭಾ ಕ್ಷೇತ್ರದ ಪ್ರತಿ ಗ್ರಾಮದ ಎಲ್ಲ ಮುಖಂಡರೊಳಗೂಡಿ ಒಂದು ಗಂಗಾವತಿ ವಿಧಾನಸಭಾ ಕ್ಷೇತ್ರವನ್ನು ಮಾದರಿಯನ್ನು ಮಾಡಲು ಪಣ ತೊಟ್ಟು ನಮ್ಮ ನೆಚ್ಚಿನ ಮಾಜಿ ಸಚಿವರ ಇಕ್ಬಾಲ್ ಅನ್ಸಾರಿಗೆ ನಾವು ಗೆದ್ದೇ ಗೆಲ್ಸೋಣ ಅಂತೇಳಿ ಈ ಮೂಲಕ ಇವತ್ತಿನಿಂದಲೇ ನಾವು ಪ್ರಮಾಣ ಮಾಡುತ್ತಾ ನಾವೆಲ್ಲರಿಗೂ ಅವರಿಗೆ ಜಯಶಾಲಿ ಮಾಡುವಂಥ ಕೆಲಸ.
ಹಾಗೂ ನನ್ನ ರಾಜಕೀಯ ಗುರುಗಳಾದಂಥ ಶ್ರೀ ಇಕ್ಬಾಲ್ ಅನ್ಸಾರಿ ಸಾಹೇಬರ ಆದೇಶದ ಮೇರೆಗೆ ಇಂದು ನಮ್ಮ ಸಹೋದರ ಸಮಾನರಾದಂಥ ಅಬ್ದುಲ್ ಜಬ್ಬಾರ್ ಅವರು ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದಾರೆ.
ಇಬ್ರಾಹಿಂ ಫ್ಯಾನ್ ಕಾ ರೂಮ್.
ಇದರಿಂದ ಸಾಕಷ್ಟು ಪರಿಶ್ರಮ ಇದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಗೆ ಎಲೆಕ್ಷನ್ ಟೈಮಲ್ಲಿ ಇವ್ರು ವಿನ್ ಆದ ತಕ್ಷಣನೇ ನಮ್ಮ ಜೊತೆ ಸಹಕಾರ ಮಾಡಿದ್ದಾರೆ ಅಬ್ದುಲ್ ಜಬ್ಬಾರ್ ಅವರು. ನಮ್ಮ ನಾಯಕರು ಇಡೀ ರಾಜ್ಯದಲ್ಲಿ ಯಾರಾದರೂ ನುಡಿದಂಥ ನಾಯಕರು ಏನಾದ್ರು ಇದ್ರೆ ಅದು ನಮ್ಮ ಇಕ್ಬಾಲ್ ಅನ್ಸಾರಿ ಸಾಹೇಬರು ಒಬ್ಬರೇ. ಯಾಕಂದ್ರೆ ಕೊಟ್ಟ ಮಾತಿಗೆ ತಕ್ಕದಾಗಿ ನಡ್ಕೊಂಡವ್ರಿಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಹಾಗೂ ನಮ್ಮ ಹದಿನೆಂಟು ಜನ ಕೌನ್ಸಿಲರ್ಸ್ ಏನಿದ್ದಾರೆ, ಪ್ರತಿಯೊಬ್ಬರು ಕೂಡ ಮಾತಿಗೆ ಬದ್ಧವಾಗಿ ಅವ್ರಿಗಿಂದು ಅಧ್ಯಕ್ಷನಾಗಿ ಮಾಡಿದ್ದಾರೆ. ಜಬ್ಬಾರ್ ಅವರು ಮುಂದಿನ ದಿನಮಾನಗಳಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಿ ಗಂಗಾವತಿ ಅಭಿವೃದ್ಧಿ ಪಥದತ್ತ ಅಬ್ದುಲ್ ಜಬ್ಬಾರ್ ಆಗಿರ್ಬೋದು, ನಮ್ಮ ಅಧ್ಯಕ್ಷರಾಗಿರ್ಬೋದು, ಉಪಾಧ್ಯಕ್ಷರಾಗಿರ್ಬೋದು, ಎಲ್ಲರೂ ನಡೆಸೋಣ. ಇದು ಎಲ್ಲ ಸಹಕಾರ ಇರಲಿ ಅಂತೇಳಿ ಹೇಳ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ಇವತ್ತು ನೂತನವಾಗಿ ಸ್ಥಾಯಿ ಸಮಿತಿ ಅಧ್ಯಕ್ಷರ ಆಯ್ಕೆ ಆಯ್ಕೆ ಮಾಡಿದಂಥ ಇಕ್ಬಾಲ್ ಅನ್ಸಾರಿ ಸಾಹೇಬರಿಗೆ ಹಾಗೂ ಆ, ನಗರಸಭೆಯ ಎಲ್ಲ ಸದಸ್ಯರಿಗೂ ಹಾಗೂ ನಮ್ಮ ತಂದೆಯ ಸಮಾನಾದಂಥ ಗದ್ವಾಲ್ ಕಾಸಿಂ ಸಾಬ್ ಅವರಿಗೆ, ಮನೋಹರ್ ತಾತ ಅವರಿಗೆ ಹಾಗೂ ಶಾಮಿಲ್ ಮನಿಯಾರ್ ಅಣ್ಣವರಿಗೆ, ಎಫ್ ರಾಘವೇಂದ್ರ ಅಣ್ಣವರಿಗೆ, ರಾಮು ಕಿರ್ಕಿರಿ ಅವರಿಗೆ ಹಾಗೂ ಎಲ್ಲ ನಗರಸಭೆ ಸದಸ್ಯರಿಗೂ ನನ್ನ ಧನ್ಯವಾದ ತಿಳಿಸ್ತಾ, ಇವತ್ತು ಎರಡು ವರ್ಷದಿಂದ ನಾವು ಎರಡು ವರ್ಷದಿಂದ ಒಂದೇ ಚುಕ್ಕಾಣಿಯನ್ನು ಇಟ್ಕೊಂಡು ಕುಂತಿದ್ವಿ ನಾವು. ಕಾಂಗ್ರೆಸ್ ನಗರಸಭೆ ಸದ ನಗರಸಭೆ ಆಗುತ್ತಂತೇಳಿ ನಮ್ಮ ಎಚ್ ಆರ್ ಶ್ರೀನಾಥ್ ದಣಿ ಅವರು ಏನು ಹೇಳಿದ್ರು, ಇರೋದ ಎರಡು ಕಣ್ಣು ನೀವು, ಒಂದು ಬಲ್ಗಣ್ಣು ಒಂದು ಎಡಗಣ್ಣು, ನಿಮ್ಮ ವಾರ್ಡಿನ ಅಭಿವೃದ್ಧಿಗೋಸ್ಕರ ನೀವು ಎಲ್ಲಿಯಾದರೂ ಸಹಕರಿಸಿ, ನೀವು ನಿಮ್ಮ ವಾರ್ಡಿನಗೋಸ್ಕರ ನೀವು ಎಲ್ಲಾದ್ರು ಹೋಗ್ರಿ, ನಮ್ದು ಏನು ಅಭ್ಯಂತರ ಇಲ್ಲ ಅಂತೇಳಿ ನಮ್ಗೆ ಮಾತು ಕೊಟ್ಟಿದ್ರು. ಆ ಮಾತಿನಂತೆ ನಾನು ಏನೈತಲ್ಲ, ನನ್ನ ವಾರ್ಡಿನ ಅಭಿವೃದ್ಧಿಗೋಸ್ಕರ, ಊರಿನ ಅಭಿವೃದ್ಧಿಗೋಸ್ಕರ ನಾನು ಕಾಂಗ್ರೆಸ್ ಬೆಂಬಲ ಕೊಟ್ಟು, ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ಕೊಟ್ಟು ಇವತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷ ಆಗೀನಿ. ಅದೇ ರೀತಿಯಾಗಿ ನಾನು ನಗರಸಭೆಯಲ್ಲಿ ಇರುವಂಥ ಎಲ್ಲ ಪೌರ ಕಾರ್ಮಿಕರಿಗೂ ಹಾಗೂ ಎಲ್ಲ ಸಿಬ್ಬಂದಿಗಳಿಗೂ ಎಲ್ಲರಿಗೆ ಹೊಂದಾಣ್ಕಂತು ಎಲ್ಲ ಬೇಸ್ ಚೆನ್ನಾಗಿ ನಡ್ಸ್ಕೊಂತ ಹೋಗ್ತೀನಿ ಅಂತೇಳಿ ಇವತ್ತು ನಾನು ಎಲ್ಲರಿಗೆ ಧನ್ಯವಾದ ಅರ್ಪಿಸ್ತೀನಿ.